Audio Jungle.
ನಮ್ಮ ಅಜ್ಜ ಅಜ್ಜಿ ಕಾಲದಿಂದ ಈ ರಸ್ತೆಯಲ್ಲಿ ಗದ್ದೆಗೆ ತಿರುಗಾಡಿಕೊಂಡು ವ್ಯವಸಾಯ ಮಾಡಿಕೊಂಡು ಹೊಟ್ಟೆಪಾಡು ಸಾಗಿಸಿಕೊಂಡು ಬರ್ತಿದ್ದೀವಿ. ನಮ್ಮೂರವರೇ ನಾವು ತಿರುಗಾಡುವ ದಾರಿಗೆ ಬೇಲಿ ಹಾಕಿ ಗದ್ದೆಗೆ ತಿರುಗಾಡದ ಹಾಗೆ ಮಾಡಿದ್ದಾರೆ. ಕೇಳೋಕೆ ಹೋದ್ರೆ ಕತ್ತಿ ದೊಣ್ಣೆ ತಗೊಂಡು ಬಂದು ಬಾಯಿಗೆ ಬಂದಂಗೆ ಬೈತಾರೆ. ನಿಮ್ಗೆ ಕೈ ಮುಗಿತೀವಿ ತಹಶೀಲ್ದಾರ್ ಅವರೇ, ಸ್ಥಳಕ್ಕೊಮ್ಮೆ ಬಂದು ನಮ್ಮ ಪರಿಸ್ಥಿತಿ ನೋಡಿ ನಾವು ತಿರುಗಾಡಿಕೊಂಡು ವ್ಯವಸಾಯ ಮಾಡುತ್ತಿದ್ದ ರಸ್ತೆ ಬಿಡಿಸಿಕೊಡಬೇಕಂತ ತಮ್ಮಲ್ಲಿ ಕೈ ಮುಗಿದು ಕೇಳಿಕೊಳ್ಳುತ್ತೇವೆ ಎಂದು ತಮ್ಮ ಅಳಲನ್ನು ತೋಡಿಕೊಂಡ ಬ್ಯಾಗಡಹಳ್ಳಿಯ ಗ್ರಾಮದ ಹಳ್ಳಿ ಬಯಲು ಗ್ರಾಮಸ್ಥರು.
ತಾಲೂಕಿನ ಹೆತ್ತೂರು ಹೋಬಳಿಯ ವನಗೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬ್ಯಾಗಡಹಳ್ಳಿ ಗ್ರಾಮದ ಸರ್ಕಾರಿ ಗೋಮಾಳ ಸರ್ವೆ ನಂಬರ್ ನಲವತ್ತೆಂಟರಲ್ಲಿ ಇದೇ ಗ್ರಾಮದ ಹಳ್ಳಿ ಬಯಲು ಗ್ರಾಮಸ್ಥರಾದ Devaraj Ganesh H R, H M Mohan Kumar, Suresh, H S ಪುಟ್ಟೇಗೌಡರು ತಮ್ಮ ಐದು ಎಕರೆ ಪಿತ್ರಾರ್ಜಿತ ಗದ್ದೆಗೆ ಸರ್ಕಾರಿ ಗೋಮಾಳದ ಸರ್ವೆ ನಂಬರ್ ನಲವತ್ತೆಂಟರ ಜಾಗದ ರಸ್ತೆಯಲ್ಲಿ ತಿರುಗಾಡಿಕೊಂಡು ಸುಮಾರು ಐವತ್ತರಿಂದ ಅರವತ್ತು ವರ್ಷಗಳಿಂದ ವ್ಯವಸಾಯ ಮಾಡಿಕೊಂಡು ಬಂದಿದ್ದು, ಇದೇ ಗ್ರಾಮಕ್ಕೆ ಸೇರಿದ ನಾಗೇಶ್ ಎಂಬುವರು ಈ ಸರ್ಕಾರಿ ಜಮೀನಿನಲ್ಲಿ ಮನೆ ಕಟ್ಟಿಕೊಂಡು ಕಳೆದ ಆರು ತಿಂಗಳ ಹಿಂದೆ ಏಕಾಏಕಿ ಗ್ರಾಮಸ್ಥರು ಗದ್ದೆಗೆ ತಿರುಗಾಡುತ್ತಿದ್ದ ರಸ್ತೆಗೆ ಅಡ್ಡಲಾಗಿ ಬೇಲಿ ಹಾಕಿ ಟ್ರ್ಯಾಕ್ಟರ್ ಮೂಲಕ ನಾಗೇಶ್ ಅವರ ಮನೆಯ ಸುತ್ತ ಸುತ್ತಮುತ್ತಲಿನ ಜಮೀನು ಸೇರಿದಂತೆ ಗ್ರಾಮಸ್ಥರು ತಿರುಗಾಡುತ್ತಿದ್ದ ರಸ್ತೆಯನ್ನೆಲ್ಲ ಉಳುಮೆ ಮಾಡಿ ಕಾಫಿ ಗಿಡಗಳನ್ನು ಹಾಕಿದ್ದಾರೆ. ಇದರಿಂದ ಗ್ರಾಮದ ಐದು ಮನೆಯವರು ತಮ್ಮ ಗದ್ದೆಗೆ ಹೋಗಿ ವ್ಯವಸಾಯ ಮಾಡಲಾಗದೆ ಗದ್ದೆಗಳನ್ನು ಹಾಳು ಬಿಟ್ಟಿದ್ದು, ಈಗ ತಿನ್ನುವುದಕ್ಕೆ ಅನ್ನವನ್ನು ಬೆಳೆಯುವುದಕ್ಕೆ ಅಡ್ಡವಾಗಿರುವ ತಮ್ಮ ಗ್ರಾಮದ ನಾಗೇಶ್ ವಿರುದ್ಧ ದಾರಿಗಾಗಿ ಗ್ರಾಮ ಪಂಚಾಯಿತಿ, ಎತ್ತೂರು ಬೆಳೆಗಾರರ ಸಂಘ, ಯಸಳೂರು ಪೊಲೀಸ್ ಠಾಣೆ ಸೇರಿದಂತೆ ತಾಲೂಕು ಕಚೇರಿಗೆ ಅಲೆಯುವಂತೆ ಆಗಿದೆ. ಈ ಗ್ರಾಮದ ಐದು ಮನೆಯವರು ಈ ಸರ್ಕಾರಿ ಜಮೀನಿನಲ್ಲಿರುವ ರಸ್ತೆಯನ್ನು ಅವಲಂಬಿಸಿ ತಮ್ಮ ಸ್ವಂತ ಪಿತ್ರಾರ್ಜಿತ ಸುಮಾರು ಐದು ಎಕರೆ ಗದ್ದೆಯಲ್ಲಿ ವ್ಯವಸಾಯ ಮಾಡಿಕೊಂಡು ಭತ್ತದ ಹೊರೆಗಳನ್ನು ಹೊರುವುದಕ್ಕೆ ಟ್ರ್ಯಾಕ್ಟರ್ ಮೂಲಕ ಗದ್ದೆಯನ್ನು ಉಳುವುದಕ್ಕೆ ಹೋಗಲು ಆದಾಯದ ಮೂಲವಾದ ಮೆಣಸಿನಕಾಯಿ, ಶುಂಠಿ ಅಂತ ಬೆಳೆಗಳನ್ನು ಬೆಳೆಯುವುದಕ್ಕೆ ಪ್ರತಿನಿತ್ಯ ಇದೇ ರಸ್ತೆಯನ್ನು ಅವಲಂಬಿಸಿದ್ದರು. ಮನೆಯಿಂದ ಕೇವಲ ಅರ್ಧ ಕಿಲೋಮೀಟರ್ ಗದ್ದೆಗೆ ಕಾಲ್ನಡಿಗೆಯಲ್ಲಿ ಹೆಚ್ಚು ತಿರುಗಾಡುತ್ತಿದ್ದು, ಈ ಐದು ಮನೆಯವರು ಮಳೆಗಾಲದಲ್ಲಿ ಗದ್ದೆಗೆ ಹೋಗುವುದಕ್ಕೆ ಗ್ರಾಮ ಪಂಚಾಯಿತಿಯವರು ಮೋರಿ ವ್ಯವಸ್ಥೆ ಕೂಡ ಮಾಡಿಕೊಟ್ಟಿದ್ದರು. ಹೀಗಾಗಿ ತಮ್ಮ ಜೀವನೋಪಾಯ ಹಾಗೂ ಆದಾಯಕ್ಕೆ ಇದ್ದ ಪಿತ್ರಾರ್ಜಿತ ಗದ್ದೆಯಿಂದ ಜೀವನ ನಡೆಸುತ್ತಿದ್ದರು. ಈಗ ತಮ್ಮ ಜಮೀನಿಗೆ ಹೋಗಲು ಇಂದಿನಿಂದಲೂ ಈ ಸರ್ಕಾರಿ ಗೋಮಾಳದ ರಸ್ತೆಯನ್ನು ಅವಲಂಬಿಸಿದ್ದರು. ಈಗ ದಾರಿ ಮುಚ್ಚಿದ ಕಾರಣ ತಮ್ಮ ಗದ್ದೆಗೆ ಹೋಗಲು ದಾರಿ ಕಾಣದೆ ಮಸಣದ ದಾರಿ ಹುಡುಕುವಂತಾಗಿದೆ ಎಂಬುದು ಈ ಗ್ರಾಮದ ಐದು ಮನೆಯವರ ಅಳಲು. ತಾವು ಇಂದಿನಿಂದಲೂ ತಿರುಗಾಡುತ್ತಿದ್ದ ದಾರಿಗೆ ಕಾಫಿ ಗಿಡ ಹಾಕಿ ಈ ರಸ್ತೆಯಲ್ಲಿ ತಿರುಗಾಡಬೇಡಿ, ಇದು ನಾನು ಐವತ್ಮೂರು ಅಡಿ ಅರ್ಜಿಯನ್ನು ಹಾಕಿದ್ದೇನೆ, ಈ ಜಮೀನು ಮುಂದಿನ ದಿನಗಳಲ್ಲಿ ನನಗೆ ಸರ್ಕಾರದಿಂದ ಸೇರುತ್ತದೆ, ನೀವು ತಿರುಗಾಡಬೇಡಿ ಎಂದು ನಾಗೇಶ್ ಅವರು ಹೇಳಿದಾಗ ಗದ್ದೆಗೆ ದಾರಿ ಬೇಕು ಎಂದು ಈ ಗ್ರಾಮಸ್ಥರು ಕೇಳಿದ್ದಕ್ಕೆ ನಾಗೇಶ್ ಅವರು ಕೆಟ್ಟ ಪದಗಳಿಂದ ಬೈಯುವುದರ ಜೊತೆಗೆ ಈ ಜಾಗದಲ್ಲಿ ತಿರುಗಾಡಲು ಪ್ರಯತ್ನ ಮಾಡಿದರೆ ಕೊಲೆ ಮಾಡಬೇಕಾಗುತ್ತದೆ ಎಂದು ಕತ್ತಿ ಕೊಡಲಿ ಮೂಲಕ ಎದುರಿಸಿದ ನಾಗೇಶ್ ಕುಟುಂಬದವರ ವಿರುದ್ಧ ಈಗಾಗಲೇ ಯಸಳೂರು ಪೊಲೀಸ್ ಠಾಣೆಗೆ ದೂರು ನೀಡಿದ ಗ್ರಾಮಸ್ಥರಿಗೂ ಸ್ಪಂದಿಸುತ್ತಿಲ್ಲ. ಅಲ್ಲದೆ ನಾಗೇಶ್ ಅವರು ರಸ್ತೆ ಬಿಡದ ಕಾರಣ ರಸ್ತೆ ಬಗ್ಗೆ ಈಗಾಗಲೇ ತಹಶೀಲ್ದಾರ್ ಹಾಗೂ ಉಪವಿಭಾಗಾಧಿಕಾರಿ ಕಚೇರಿಗೂ ಮನವಿ ಪತ್ರ ಕೊಟ್ಟರೂ ಉಪಯೋಗ ಆಗುತ್ತಿಲ್ಲ. ಅಲ್ಲದೆ ನಾಡ ಕಚೇರಿಯ ಉಪ ತಹಶೀಲ್ದಾರ್ ಭೇಟಿ ನೀಡಿ ರಸ್ತೆಯನ್ನು ಸಾರ್ವಜನಿಕರಿಗೆ ಬಿಟ್ಟುಕೊಡುವಂತೆ ಹೇಳಿದಾಗ ಈ ಮನೆಯವರು ಅವರ ಜೊತೆ ಜಗಳಕ್ಕೆ ಹೋಗಿ ನಾವು ಪ್ರಾಣ ಬೇಕಾದರೂ ಬಿಡುತ್ತೇವೆ, ರಸ್ತೆಯನ್ನು ಬಿಡುವುದಿಲ್ಲ ಎಂದು ಹೇಳುವ ಮೂಲಕ ಅವರಿಗೂ ಎದುರಿಸಿ ಕಳಿಸಿದ್ದಾರೆ. ಹೀಗಾಗಿ ಯಾವ ಅಧಿಕಾರಿಗಳಿಗೂ ಇಲ್ಲಿ ಬಂದು ತಮ್ಮ ಸಮಸ್ಯೆಗೆ ಸ್ಪಂದಿಸುವ ಕೆಲಸವನ್ನು ಮಾಡುತ್ತಿಲ್ಲ ಎಂದು ತಮ್ಮ ಅಳಲನ್ನು ತೋಡಿಕೊಂಡರು.
ರಸ್ತೆಗೆ ತಡೆ ಮಾಡುತ್ತಿರುವ ನಾಗೇಶ್ ಬಳಸಿಕೊಂಡಿರುವ ಈ ಜಮೀನು ಸರ್ಕಾರಿ ಗೋಮಾಳವಾಗಿದ್ದು, ಈಗಾಗಲೇ ಐವತ್ನಾಲ್ಕು ಸಿ ಅವರ ಅರ್ಜಿಗೆ ತಕರಾರು ಅರ್ಜಿಯನ್ನು ಹಾಕಿದ್ದೇವೆ. ಆದರೂ ಕೂಡ ನಮ್ಮ ವಿಷಯಕ್ಕೆ, ರಸ್ತೆಯ ವಿಷಯಕ್ಕೆ ಯಾರಾದರೂ ಬಂದರೆ ಕೂಡಲೇ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ನಿಮ್ಮನ್ನು ಒಳಗೆ ಹಾಕಿಸುತ್ತೇನೆ ಎಂದು ಎದುರಿಸುತ್ತಿದ್ದಾರೆ ಎಂದು ಹೇಳಿದ ಗ್ರಾಮಸ್ಥರು, ಈ ವರ್ಷ ತಿನ್ನುವುದಕ್ಕೆ ಭತ್ತವನ್ನು ಬೆಳೆಯುವುದಕ್ಕೆ ನೊಂದ ಇವರು ಹೆತ್ತೂರು ಬೆಳೆಗಾರರ ಸಂಘ ಹಾಗೂ ಪತ್ರಿಕೆ ಪ್ರಕಟಣೆಗಳ ಮೂಲಕ ಅಧಿಕಾರಿಗಳು ಸ್ಥಳಕ್ಕೆ ಬರುವಂತೆ ಮಾಡಿ ತಮ್ಮ ಸಮಸ್ಯೆಗಳನ್ನು ಅವರ ಗಮನಕ್ಕೆ ತಂದು ಮುಂದಿನ ದಿನಗಳಲ್ಲಿ ಮೆಣಸಿನ ಗಿಡ ಹಾಗೂ ಭತ್ತವನ್ನು ಬೆಳೆದುಕೊಳ್ಳುವ ಪ್ರಯತ್ನ ಪಡುತ್ತಿದ್ದಾರೆ. ಯಾವ ರಾಜಕಾರಣಿಗಳಿಗೂ ಹೆದರದೆ ನಿಷ್ಠ ಹಾಗೂ ಪ್ರಾಮಾಣಿಕವಾಗಿ ಕಾನೂನು ಚೌಕಟ್ಟಿನಲ್ಲಿ ಕೆಲಸ ಮಾಡುತ್ತಾ ತನ್ನದೇ ಆದ ಗೌರವ ಉಳಿಸಿಕೊಂಡು ಬಂದಿರುವ ತಾಲೂಕು ದಂಡಾಧಿಕಾರಿ ಮೇಘನಾಜಿ ಅವರು ಈ ರೈತರ ಕಷ್ಟಕ್ಕೆ ಸ್ಪಂದಿಸುವ ಕೆಲಸ ಮಾಡಲಿ. ಸ್ಥಳಕ್ಕೆ ಭೇಟಿ ನೀಡಿ ಪರಿಸ್ಥಿತಿ ತಿಳಿದು ಯಾವುದೇ ರಾಜಕಾರಣಿಗಳ ಬೆದರಿಕೆಗೆ ಹಾಗೂ ಆಸೆ ಆಮಿಷಗಳಿಗೆ ಬಗ್ಗದೆ ನ್ಯಾಯಪರ ಕೆಲಸ ಮಾಡಿಕೊಡಲಿ. ಒಂದೇ ಗ್ರಾಮದ ರೈತರಾಗಿರುವ ಇವರಿಗೆ ತಮ್ಮ ಜಮೀನಿನಲ್ಲಿ ಕೆಲಸ ಮಾಡಿಕೊಳ್ಳಲು ಅವಶ್ಯಕತೆಯಾಗಿರುವ ರಸ್ತೆಯನ್ನು ದೊರಕಿಸಿಕೊಡುವ ಜೊತೆಗೆ ಎಲ್ಲರೂ ಅಣ್ಣ ತಮ್ಮಂದಿರಂತೆ ರೈತರು ಜೀವಿಸುವಂತಾಗಲಿ. ದುಡಿಯುವ ಕೈ ಕಟ್ಟಿ ಹಾಕಿರುವ ಕೆಲವು ಕಾರಣದ ಬಲಿಷ್ಠ ಪ್ರಭಾವಿ ಕೈ ಕುಗ್ಗಲಿ, ಅಂತವರ ವಿರುದ್ಧ ನಮ್ಮ ರೈತರ ಧಿಕ್ಕಾರವಿರಲಿ ಎಂಬುದು ನಮ್ಮ ಮೂಲಕ ಮನವಿ ಎಂದರು. ನಮ್ಮ ಪೂರ್ವಜರ ಕಾಲದಿಂದಲೂ ಈ ದಾರಿಯಲ್ಲಿ ತಿರುಗಾಡಿಕೊಂಡು ವ್ಯವಸಾಯ ಮಾಡಿಕೊಂಡು ಬರ್ತಿದ್ವಿ. ನಾಗೇಶ್ ಅನ್ನೋರು ಇಲ್ಲಿ ಕಾಫಿ ಗಿಡ ಮತ್ತೆ ಬೇಲಿ ಹಾಕಿ ತಿರುಗಾಡದಂಗೆ ಮಾಡಿದ್ದಾರೆ. ಏನಾದ್ರೂ ಕೇಳೋಕೆ ಹೋದ್ರೆ ಕತ್ತಿ ದೊಣ್ಣೆ ತಗೊಂಡು ಜಗಳಕ್ಕೆ ಬರ್ತಾರೆ. ಈ ವರ್ಷ ಗದ್ದೆಗೆ ಹೋಗೋಕೆ ದಾರಿ ಇಲ್ಲದೆ ಭತ್ತವನ್ನು ಬೆಳೆಯೋದನ್ನೇ ಬಿಟ್ಟಿದ್ದೀವಿ. ದಯಮಾಡಿ ಈ ರಸ್ತೆ ಬಿಡಿಸಿಕೊಟ್ಟು ವ್ಯವಸಾಯ ಮಾಡೋಕೆ ದಾರಿ ಮಾಡಿಕೊಡಿ ಸರ್ ಎಂದು ಗ್ರಾಮಸ್ಥರಾದ ಸುಬ್ರಹ್ಮಣ್ಯ ಹೇಳಿದರು.
ಯಾರು ನಿಮಗೆ?
ನಾಗೇಶ ಮಾಡ್ತಿರೋದು, ಇದು ರೋಡ್ಗೆಲ್ಲ ಬಂದ್ ಮಾಡ್ತಿರೋದು ನಾಗೇಶ್ ಅವರು.
ಹ್ಞೂ.
ನಮಿಂದ ತಿರುಗಾಡ ತೊಂದರೆ ಮಾಡ್ತಾವ್ರೆ. ದನ ಕರ ಮಕ್ಕಳು ಮರಿ ತಿರುಗಾಡ್ ದಾರಿ ತಾವು ಆಗಿಂದ ತಿರುಗಾಡ್ತಿದ್ದ ಗದ್ದೆಯನ್ನು ಈಗ ಈ ದಿವಸದಿಂದ ನಮ್ಗೆ ತೊಂದರೆ ಕೊಡ್ತಿದೆ ಭಾರಿಯ.
ಹ್ಞೂ.
ಏನು ಮುಂದೆ ಇಲ್ಲಿ ನಮ್ಮ ತಿರುಗಾಡ್ಕೊ ಹುಲ್ಲಿನ ತಕ್ಕ ಬಂದರು, ದನಿ ಬಂದರು ಬೈಯೋದು ಅನ್ನೋದು, ಮತ್ತು ಕತ್ತಿ ದೊಣ್ಣೆ ತಗೊಂಡು ಆಡೋದು, ಈ ಥರ ಎಲ್ಲ ಮಾಡ್ತಾರೆ. ತಿರುಗೋ ದಾರಿ ಬಿಡ್ತಾ ಇಲ್ಲ.
ಈಗ ಜಮೀನಲ್ಲಿ ಏನು ಮಾಡಿ ಬೆಳೆ ಬೆಳೆದಿರಿ?
ಭತ್ತ ಭತ್ತ ಹಾಳು ಬಿಟ್ಟಿದ್ವಿ ಈಗ.
ಬೆಳೆದಿದ್ದೀರಾ ಏನು? ಹಾಂ.
ಅವ್ರು ರೋಡ್ ಬಿಡ್ದಲೇ ನಮಗೆ ಹಾಳು ಬಿಟ್ಟಿದ್ವಿ ಈಗ.
ಹ್ಞೂ ಹ್ಞೂ ಹ್ಞೂ.
ಒಂದು ವರ್ಷ ಆಯ್ತು ನಮಗೆ.
ಎಷ್ಟು ಎಕರೆ?
ಐದು ಎಕರೆ.
ಐದು ಎಕರೆನ ಹಾಳು ಬಿಟ್ಟಿದ್ದೀರಿ.
ಐದು ಎಕರೆ ಹಾಳು ಬಿಟ್ಟಿದ್ದೀನಿ.
ಯಾರು ಒಬ್ಬರ ಹೆಸರಿದೆ, ಯಾರ ಹೆಸರಲ್ಲಿದೆ?
ನಾಲ್ಕು ಐದು ಹೆಸರು ಐತೆ.
ಹಾಂ, ಐದೈದು ಯಾರ್ಯಾರು?
ದೇವರಾಜು, ಗಣೇಶ, ಅಪ್ಪ ಸುಬ್ರಹ್ಮಣ್ಯ, ಅಲ್ಲ
ಹ್ಞೂ ಹ್ಞೂ
ಸುಬ್ಬೇಗೌಡ,
ಸುಬ್ಬೇಗೌಡ, ಇದು ಗಣೇಶ, ಮತ್ತು ಮೋಹನ,
ಮೋಹನ್ ಕುಮಾರ.
ಹ್ಞೂ
ಸುರೇಶ, ಇಷ್ಟು ಜನ ಇದ್ದೀವಿ.
ಹ್ಞೂ.
ನಾನು ಮದುವೆಯಾಗಿದ್ದಾಗಿಂದ ಇದೇ ರಸ್ತೆಯಲ್ಲಿ ಗದ್ದೆಗೆ ಹೋಗಿ ಕೆಲಸ ಮಾಡಿಕೊಂಡು ಬರ್ತಿದ್ದೀವಿ. ಈಗ ಇಲ್ಲಿ ಟ್ರ್ಯಾಕ್ಟರಲ್ಲಿ ಉತ್ತು ಕಾಫಿ ಗಿಡ ಹಾಕೊಂಡ್ರೆ ನಾವು ಹೆಂಗೆ ಗದ್ದೆಗೆ ತಿರುಗಾಡುವುದು ಹೇಳಿ? ನಾವು ಗದ್ದೆ ಬೆಳೆಯುವುದು ಬೇಡವಾ? ಸುತ್ತಕೊಂಡು ಒಂದು ಕಿಲೋಮೀಟರ್ ಗದ್ದೆಗೆ ಬರೋಕೆ ಆಗುತ್ತಾ? ಅಷ್ಟು ದೂರದಿಂದ ಹೊರೆ ಹೊತ್ಕೊಂಡು ಬರಕ್ಕಾಗುತ್ತಾ ಎಂದು ನೊಂದ ಹಿರಿಯ ಮಹಿಳೆ ಗೌರಮ್ಮ ಹೇಳಿದರು.
ಎಲ್ಲ ಮಾಡ್ಕೊಂಡು ನಾವು ಮಕ್ಳು ಮರಿ ಸಾಕೋದು. ನಾವು ದನ ಸಾಕೀವಿ, ದನ ಹುಲ್ಲಿಲ್ಲ ನಮಗೆ, ಈಗ ಅನ್ನಿಲ್ಲ, ರಸ್ತೆಯೂ ಇಲ್ಲ, ಟ್ರ್ಯಾಕ್ಟ್ರ್ ಹೋಗೋಕ್ಕೆ ದಾರಿ ಬಿಡ್ತಾಯಿಲ್ಲ ಇವರು.
ತುಂಬ.
ನಾವು ಕೂಲಿ ಮಾಡಿಕೊಂಡು ಜೀವನ ಸಾಗಿಸುತ್ತಿರೋದು. ಹಿಂಗಾದ್ರೆ ನಮ್ಮ ಮಕ್ಕಳ ಮರಿ ಜೀವನ ಕಷ್ಟ ಸ್ವಾಮಿ. ನಾವು ಹಿಂದಿನಿಂದಲೂ ಇದೇ ರೋಡಲ್ಲಿ ಗದ್ದೆಗೆ ತಿರುಗ್ತಿದ್ವಿ. ಈಗ ಸುತ್ಕೊಂಡು ಬನ್ನಿ ಅಂದ್ರೆ ಹೆಂಗಾಗುತ್ತೆ ಹೇಳಿ? ಯಾರಾದರೂ ತಿಳಿದವರಿದ್ರೆ ಬಂದು ದಾರಿ ಬಿಡಿಸಿ ಪುಣ್ಯ ಕಟ್ಕೊಳ್ಳಿ ಸ್ವಾಮಿ ಎಂದು ನೊಂದ ಮಹಿಳೆ ಲೀಲಮ್ಮ ಹೇಳಿದರು. ಹಿಂದಿಂದ ಇದೇ ರೋಡಲ್ಲಿ ತಿರುಗಾಡ್ತಿದ್ವಿ. ಈಗ ಗದ್ದೆಗೆ ಹೋಗೋಕೆ ಈ ರೋಡ್ ಬಿಡಲ್ಲ ಅಂದ್ರೆ ಹೆಂಗೆ? ಒಂದೇ ಊರಲ್ಲಿ ಜಗಳ ಆಡ್ಕೊಂಡು ತಿರುಗಾಡೋಕ್ಕಾಗುತ್ತಾ? ಅವರೇ ತಿಳ್ಕೊಂಡು ದಾರಿ ಬಿಡಬೇಕು. ಇಲ್ಲಂದ್ರೆ ಸರ್ಕಾರಿ ಅಧಿಕಾರಿಗಳು ಬಂದು ನಮ್ಮ ದಾರಿ ಬಿಡಿಸಿಕೊಡಬೇಕು ಅಷ್ಟೇ. ನಮಗೆ ಮನೆ ಹತ್ರ ಇರೋ ಗದ್ದೆಗೆ ಒಂದು ಕಿಲೋಮೀಟರ್ ಊರು ಸುತ್ತಕೊಂಡು ಗದ್ದೆಗೆ ಹೋಗಿ ಬರೋಕ್ಕಾಗಲ್ಲ ಎಂದು ಸ್ಥಳೀಯ ನೊಂದ ನಿವಾಸಿ ನಾಗಮ್ಮ ಹೇಳಿದರು.
ಇದೇ ದಾರೀಲಿ ತಿರುಗಿ ಗೊಬ್ಬರ ಇದು ಗದ್ದೆ ಬೇಸ ಬೇಳೆ ಎಲ್ಲನೂ ಹೊತ್ತು ಇಲ್ಲೇ ತಂದಿದ್ದು. ನಮಗೀಗ ಬೇರೆ ಕಡೆ ದಾರಿಲ್ಲ. ಈಗ ಭಾರಿ ತೊಂದರೆ ಆಗೈತೆ ನಮಗೆ. ದಾರಿ ಬಿಡಿಸ್ಕೊಡ್ಬೇಕು. ಭಾರಿ ಕಷ್ಟ ಆಗ್ತೈತೆ ಇಲ್ಲಿ.
ನಾವು ಊರಿನ ಐದು ಒಕ್ಲು ಜನರು ಗದ್ದೆಗೆ ಹೋಗೋಕೆ ದಾರಿ ಇಲ್ಲದೆ ಈ ವರ್ಷ ಗದ್ದೆನೇ ಬೆಳೆದಿಲ್ಲ. ತಿನ್ನೋಕೆ ಅನ್ನಕ್ಕೂ ಕಷ್ಟವಾಗುತ್ತೆ. ದನಕರುಗಳಿಗೆ ಹುಲ್ಲು ಎಲ್ಲಿಂದ ತಂದು ಹಾಕೋದು ಹೇಳಿ? ದಾರಿ ಬಿಡೋಕೆ ಮನಸ್ಸು ಮಾಡದೇ ಇರೋ ಇವರಿಗಂತೂ ನಮ್ಮ ಪರಿಸ್ಥಿತಿ ಅರ್ಥ ಆಗಲ್ಲ. ಅಧಿಕಾರಿಗಳಾದ್ರೂ ಬಂದು ನಮ್ಮ ಪರಿಸ್ಥಿತಿ ನೋಡಿ ರಸ್ತೆ ಬಿಡಿಸಿಕೊಡಬೇಕಾಗಿ ತಮ್ಮಲ್ಲಿ ಮನವಿ. ಜಗಳವಾಡ್ಕೊಂಡು ಊರು ಮನೆಯಲ್ಲಿ ಜೀವನ ಮಾಡೋಕ್ಕಾಗಲ್ಲ ಎಂದು ನೊಂದ ಮಹಿಳೆ ಜಯಶ್ರೀ ಹೇಳಿದರು.
ಈ ರಸ್ತೆನ ಬಿಡಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ನಾವು ಐದು ಒಕ್ಲು ಹಾಳು ಬಿಟ್ಟಿದ್ದೀವಿ ಗದ್ದೆನ, ಐದು ಎಕರೆನ. ಆ ಗದ್ದೆ ಮಾಡಕ್ ಬಿಟ್ಟಿಲ್ಲ. ಅನ್ನ ತಿನ್ನಕ್ಕೆ ಅನ್ನ ಇಲ್ಲ, ದನಗಳಿಗೆ ಹುಲ್ಲಿಲ್ಲ. ಇದಕ್ಕೆಲ್ಲದಕ್ಕೂ ಸೇರಿಸಿ ಈ ರಸ್ತೆನ ಬಿಡಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ಇದು ಸರ್ಕಾರಿ ಗೋಮಾಳದ ಸರ್ವೆ ನಂಬರ್ ನಲವತ್ತೆಂಟು. ಇದರಲ್ಲಿ ನಾವು ಇಂದಿನಿಂದ ತಿರುಗಾಡ್ತಿದ್ವಿ. ನಾಗೇಶ್ ಅನ್ನುವರು ಇದನ್ನ ಐವತ್ನಾಲ್ಕು ಸಿ ಅಡಿಯಲ್ಲಿ ಅರ್ಜಿ ಕೊಟ್ಟಿದ್ದು ಅದು ಕೂಡ ತಿರಸ್ಕಾರಗೊಂಡಿದೆ. ಆದರೂ ಕೋರ್ಟ್ನಲ್ಲಿ ಕೇಸು ಹಾಕಿ ಇಲ್ಲಿ ತಿರುಗಾಡದ ಹಾಗೆ ಮಾಡಿದ್ದಾರೆ. ಕೇಳೋಕೋದ್ರೆ ಜಗಳಕ್ಕೆ ಬರ್ತಾರೆ, ನಿಮ್ಮ ಮೇಲೆ ಕೇಸ್ ಹಾಕ್ತೀವಿ ಎಂದು ಎದುರಿಸುತ್ತಿದ್ದಾರೆ ಎಂದು ನೊಂದ ರೈತ ಗಣೇಶ್ ಹೇಳಿದರು.
ರೋಡೆಲ್ಲ ಉಳುಮೆ ಮಾಡಿ ಕಾಫಿ ಗಿಡ, ಬಾಳೆ ಬಾಳೆ ಅಡಿಕೆ ಎಲ್ಲ ಹಾಕಿ ಬೆಳ್ಕೊಬಿಟ್ಟು ನಮಗೆ ತೊಂದರೆ ಕೊಡ್ತಾ ಇದ್ದಾರೆ ರೋಡಲ್ಲಿ. ನಮಗೆ ಇದೇ ರಸ್ತೆಯಲ್ಲಿ ನಾವು ಹೊರ ಬರ್ಬೇಕು, ಟ್ರ್ಯಾಕ್ಟರ್ ಹೋಗ್ಬೇಕು ಗದ್ದೆ ಉಳಕ್ಕೆ. ಬೇರೆ ರಸ್ತೆಗಳಿಲ್ಲ ನಮಗೆ. ನಾವು ತುಂಬ ದೂರದಿಂದ ಹೊರ ಬರ್ತಾ ಕಾಲದಲ್ಲಿ ಬರ್ತಾ ಇದ್ವಿ. ಇತ್ತೀಚೆಗೆ ಯಾವುದೇ ರೀತಿಯ ಎತ್ತುಗಳಲ್ಲಿ ಉಳುಮೆ ಮಾಡೋದಾಗಲಿ ಇನ್ನೊಂದು ಮನುಷ್ಯರು ಮಾಡೋದಿಲ್ಲ. ಎಲ್ಲರೂ ಟ್ರ್ಯಾಕ್ಟ್ರು ಅಥವಾ ಇನ್ನೊಂದು ವೆಹಿಕಲ್ ಇದರಲ್ಲೇ ಮಾಡ್ಬೇಕಾಯ್ತು, ಮಿಷಿನರಿ. ಹಂಗಾಗಿ ನಮಗೆ ತುಂಬ ತೊಂದರೆ ಆಯ್ತು. ನಮಗೆ ಇರೋದು ಅಷ್ಟೇ ಜಮೀನು. ನಾವು ಅದರಲ್ಲೇ ಭತ್ತ ಬೆಳ್ಕೊಂಡು, ಅದರಲ್ಲೇ ಮೆಣಸಿನ ಬೆಳ್ಕೊಂಡು, ಅದರಲ್ಲೇ ಜೀವನ ಮಾಡ್ತಾ ಇದ್ದೀವಿ. ಇದುವರೆಗೂ ನಾವು ಅದೇ ಗದ್ದೆ, ಅದೇ ಜಮೀನು ಅನ್ಕೊಂಡು ಬದುಕ್ತಾ ಇರೋದು ನಮ್ಮ ತಂದೆ ತಂದೆ ತಾತನ ಕಾಲದಲ್ಲಿ. ಈಗ ನಮಗೆ ಈ ಥರ ತೊಂದರೆ ಕೊಡ್ತಾ ಇದ್ದಾರೆ. ಕೇಳೋಕೋರೆ ನಮ್ಮ ಜೊತೆಲಿ ಹೊಡೆಯೋಕ್ಕೆ ಕುಸ್ತಿಗೆ ಬರ್ತಾ ಇದ್ದಾರೆ. ನಮಗೆ <coughs> ಎಸಿಂದ ರೆಕಾರ್ಡ್ ಆಗಿದೆ, ಹಾಗಾಗಿದೆ, ಹೀಗಾಗಿದೆ ಅಂತ ಹೇಳ್ತಾರೆ. ಮಾತಾಡಿದರೆ ದೇವರು ಕುಸ್ತಿಗೆ ಬರ್ತಾರೆ, ಬಿಟ್ಟರೆ ಜಾಗ ಬಿಡಲ್ಲ. ಬೇಲಿಯೆಲ್ಲ ಹಾಕಿದ್ದಾರೆ. ಅಲ್ಲಿ ಮೋರಿ ಇದೆ, ಪಂಚಾಯತ್ ಹಾಕಿರೋಂಥ ಮೋರಿ ಸಮೇತ ಇದೆ. ಪಂಚಾಯತ್ ಹಾಕಿಕೊಟ್ಟಿರೋಂಥ ಮೋರಿ ತಿರುಗಾಡಲಿಕ್ಕೆ ಸಾರ್ವಜನಿಕ ಸುಲಭ ವ್ಯವಸ್ಥೆಗೆ ಸುಲಭ ಆಗಲಿ ಅಂತೇಳಿ ಅದನ್ನು ಮೋರಿ ಎಲ್ಲ ಕಟ್ಟಿ ಬೇಲಿ ಹಾಕಿ ಆ ಬೇಲಿ ಯಾರು ತಿರುಗಾಡ್ಲಿಲ್ಲಂಗೆ ಮಾಡಿ ರೋಡ್ನೇ ಉಳುಮೆ ಮಾಡಿ ರೋಡೇ ಇಲ್ದಂಗೆ ಮಾಡಿದ್ದಾರೆ. ಈಗ ಗುರ್ತೇ ಕಾಣೋದಿಲ್ಲ, ಆ ಥರ ಮಾಡಿದ್ದಾರೆ ಉಳುಮೆ ಮಾಡಿ. ನಮಗೆ ಭಾರಿ ತೊಂದರೆ ಆಗ್ತಾದೆ ಇದರಿಂದ. ನಾವು ಗದ್ದೆನೇ ಬೆಳೆಯಿಲ್ಲ, ಗದ್ದೆ ಎಲ್ಲ ಐದು ಆರು ಎಕರೆ ಹಾಳು ಬಿಟ್ಟಿದ್ದೀವಿ. ಈಗ ನಾವು ಅದಕ್ಕೆ ಅಂಗಡಿಯಿಂದ ಅಕ್ಕಿ ತಂದು ತಿನ್ನೋಂಥ ಪರಿಸ್ಥಿತಿ ಆಗ್ಬಿಟ್ಟಿದೆ ಈಗ. ಅದರಿಂದ ದಯವಿಟ್ಟು ನೀವು ಈ ಅಧಿಕಾರಿಗಳಿಗೆ ಮುಟ್ಟಿ ಅವ್ರು ಬಂದು ನಮಗೆ ರಸ್ತೆ ಬಿಡಿಸ್ಕೊಡ್ಬೇಕು ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ನಲವತ್ತೆಂಟನೇ ಸರ್ವೆ ನಂಬರ್ನಲ್ಲಿ ಯಾರಿಗೂ ಗ್ರಾಂಟ್ ಆಗಿಲ್ಲ. ಇದು ಸರ್ಕಾರಿ ಗೋಮಾಳ. ಸಂಬಂಧಪಟ್ಟ ಇಲಾಖೆಯವರು ಬಂದು ಈ ರಸ್ತೆಯನ್ನು ಬಿಡಿಸಿಕೊಟ್ರೆ ಈ ವರ್ಷ ಭತ್ತ ಬೆಳೆಯುವುದನ್ನೇ ಬಿಟ್ಟಿರುವ ಈ ಐದು ಮನೆಯವರಿಗೆ ಉಪಯೋಗವಾಗುತ್ತದೆ. ಕೂಡಲೇ ತಹಶೀಲ್ದಾರ್ ಅಥವಾ ಉಪವಿಭಾಗಾಧಿಕಾರಿಗಳು ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿ ಎಂದು ಸ್ಥಳೀಯ ನಿವಾಸಿ ಸುರೇಶ್ ಹೇಳಿದರು.
ನಲವತ್ತೆಂಟು ಸರ್ವೆ ನಂಬರ್ಲಿ ಇಪ್ಪತ್ತೆಂಟು ಗುಂಟೆ ಗ್ರ್ಯಾಂಟ್ ಮಾತ್ರ ಆಗಿರೋದು. ಗೋಮಾಳ ಇದು. ಗೋಮಾಳದಲ್ಲಿ ಯಾರೂ ಗ್ರ್ಯಾಂಟ್ ಆಗಿಲ್ಲ. ಏನು ಮಾಡಬೇಕು ಅಂದರೆ ಇಲಾಖೆಯವರು ಯಾರಾದ್ರೂ ದಾರಿ ಬಿಡಬೇಕು. ಅವರ ತಂದೆ ಇದ್ದರು, ಇವತ್ತು ತೀರೋದ್ರು. ಆ ಈಗ ಏನು ಮಾಡಬೇಕು ಅಂದರೆ ರೋಡ್ ಅಟ್ಯಾಕ್ ಮಾಡುವಂಥ ಪ್ರಶ್ನೆಗಳಿಲ್ಲ. ನಾವು ಹೇಳ್ತಿರೋಂಥ ಪ್ರಶ್ನೆ ಬಿಡಬೇಕೆಲ್ಲರಿಗೂ. ಪಾಪ ಐದು ಎಕರೆ ಗದ್ದೆಯನ್ನು ಅವರಿಗೆ ಗದ್ದೆ ನಾಟಿ ಮಾಡೋಕ್ಕೆ ಬಿಟ್ಟಿಲ್ಲ, ಬಿಡಬೇಕು.
ನಲವತ್ತೆಂಟನೇ ಸರ್ವೆ ನಂಬರ್ ಸರ್ಕಾರಿ ಗೋಮಾಳದ ಜಾಗದಲ್ಲಿ ನಮ್ಮ ಪೂರ್ವಜರ ಕಾಲದಿಂದ ದಾರಿ ಇತ್ತು. ಈ ಆರು ತಿಂಗಳ ಹಿಂದೆ ನಾಗೇಶ್ ಅನ್ನೋರು ಉಳಿಸಿ ಕಾಫಿ ಗಿಡ ಹಾಕಿದ್ದಾರೆ. ಗದ್ದೆಗೆ ಹೋಗೋಕೆ ದಾರಿ ಇಲ್ಲದೆ ಗದ್ದೆನ ಹಾಳ್ಬಿಟ್ಟಿದ್ದೀವಿ. ಗದ್ದೆಯಲ್ಲಿ ಬರುವ ಆದಾಯವನ್ನು ನಂಬಿಕೊಂಡು ಸಾಲ ಮಾಡಿ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸಿದ್ದೀವಿ. ಸಾಲ ತೀರಿಸುವುದಕ್ಕಾಗಿ ವಿಷ ಕುಡಿಯುವ ಪರಿಸ್ಥಿತಿ ಬಂದಿದೆ. ಚಿಕ್ಕ ಮಕ್ಕಳ ನೋಡಿಕೊಂಡು ಜೀವನ ನಡೆಸೋದು ರಿಟೇಕ್ ಚಿಕ್ಕ ಮಕ್ಕಳನ್ನು ನೋಡಿಕೊಂಡು ಜೀವನ ನಡೆಸುವುದಕ್ಕೆ ನಮಗಿರುವುದು ಇಷ್ಟು ಜಮೀನು. ಭತ್ತ ಅಂತೂ ಬೆಳೆಯೋಕೆ ಆಗಲಿಲ್ಲ, ಮೆಣಸಿನ ಗಿಡ ಆದರೂ ಬೆಳೆದುಕೊಳ್ತೀವಿ. ನಾವು ತಿರುಗಾಡುತ್ತಿದ್ದ ರಸ್ತೆಯನ್ನು ಬಿಡಿಸಿಕೊಡಬೇಕಾಗಿ ಅಧಿಕಾರಿಗಳಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ ಎಂದು ನೊಂದ ರೈತ ದೇವರಾಜ್ ಹೇಳಿದರು.
ಸಾಯಕ್ಕೆ ಮನಸ್ಸು ಬರ್ತಾ ಇಲ್ಲ. ಈ ದಾರಿ ಇಲ್ದಲೆ ಭಾರಿ ಹಿಂಸೆ ಕೊಡ್ತಾ ಇದ್ದಾರೆ ನಾಗೇಶನವರು. ಗೌರ್ಮೆಂಟ್ ಗೋಮಾಳ ಅಂತ ಗೋಮಾಳದಲ್ಲಿ ಇದೆ ಇದ್ದಾರೆ, ರೋಡ್ ಇದೆ. ಆದರೂ ನಮಗೆ ದಾರಿ ಬಿಡಲ್ಲ ಅಂತೇಳಿ ಭಾರಿ ತೊಂದರೆ. ಭಾರಿ ತಿರ್ಗಾಡೋಕ್ಕೆ ಸಮೇತ, ಮಕ್ಳಿಗೆ ಸಮೇತ ತಿರ್ಗಾಡೋಕ್ಕೆ ಬಿಡ್ತಾ ಇಲ್ಲ.
ಸಂಬಂಧಪಟ್ಟ ಅಧಿಕಾರಿಗಳೇನಾದರೂ ಬಂದಿದ್ರಾ?
ಸಂಬಂಧ ಸಂಬಂಧ ಬ್ಯಾಗಡಹಳ್ಳಿ ಗ್ರಾಮದಲ್ಲಿ ವಾಸ ಮಾಡ್ತಾಯಿದ್ದೀವಿ. ಈಗ ನಲವತ್ತೆಂಟು ನಲವತ್ತೆಂಟನೇ ಸರ್ವೆ ನಂಬರಲ್ಲಿ ನಮಗೆ ದಾರಿ ಇತ್ತು ಮೊದಲಿಂದ, ಪೂರ್ವಜರ ಕಾಲದಿಂದ ದಾರಿ ಇತ್ತು. ಈಗ ದಾರಿ ಎಲ್ಲನ ಆರು ತಿಂಗಳ ಹಿಂದೆ ಎಲ್ಲನ ಉಳ್ಸಿ ಕಾಫಿ ಗಿಡ ಹಾಕೊಂಡು ಗದ್ದೆಗೆ ಬರೋಕ್ಕೆ ಅವಕಾಶ ಇಲ್ಲ. ಅದರಿಂದ ಗದ್ದೆ ಎಲ್ಲ ಹಾಳು ಬಿಟ್ಟಿದ್ದೀವಿ. ಇದೇ ಗದ್ದೆ ನಂಬ್ಕೊಂಡು ನಾವು ಸಾಲ ಸಾಲ ಎಲ್ಲ ಮಾಡಿ ಸಾಲ ಕಟ್ಟೋಕ್ಕಾಗ್ದಲೆ ಈಗ ಪಾಯ್ಸನ್ ಕುಡಿಯೋಂಥ ಪರಿಸ್ಥಿತಿ ಬಂದಿದೆ. ಆತ್ಮಹತ್ಯೆ ಮಾಡ್ಕೊಳ್ಳೋಣ ಅಂದರೂ ಮಕ್ಕಳಿಗೆ ಪಾಪ ದುಡ್ಡು ಹಾಕೋರು ಯಾರೂ ಇಲ್ಲ. ನಮಗಿರೋದೇ ಇಷ್ಟು ಜಾಗ, ಇದರಲ್ಲೇ ದುಡಿದು ಅನ್ನ ತಿನ್ನಬೇಕು ನಾವು. ದಯವಿಟ್ಟು ಕ ಈ ಜಾಗನ ನಿಮ್ಮ ಇದರಿಂದ ನಮಗೆ ಜಾಗನ ಬಿಡಿಸ್ಕೊಡ್ಬೇಕು. ದಯವಿಟ್ಟು ತಿನ್ನೋ ಅನ್ನಕ್ಕಾದರೂ ಒಂದು ದಾರಿ ಮಾಡಿಕೊಡಿ. ಭತ್ತ ಅಂತೂ ಬೆಳೆಯೋಕ್ಕಾಗಲಿಲ್ಲ, ಮೆಣಸಿನ ಗಿಡನಾದ್ರು ಸ್ವಲ್ಪ ಅಲ್ಲಿ ಬೆಳ್ಕೊತೀವಿ. ದಯವಿಟ್ಟು ನಮಗೆ ಇದೊಂದು ಎಲ್ಪ್ ಮಾಡಿಕೊಡಿ ಅಂತ ನಾವು ಕೇಳ್ತಾ ಇದ್ವಿ.
M B Umesh, T V forty six Malenadu news, Sakleshpur.